Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ತಿಳಿಸ್ತಾ ಇರುವಂಥ ಪರಿಹಾರ ಮಾತ್ರ ನಮಗೆ ಎಲ್ಲ ಕಡೆ ಕೂಡ ಈ ಗಿಡ ಸಿಕ್ಕೇ ಸಿಗುತ್ತೆ. ಇದನ್ನು ನಾವು ಲೆಕ್ಕಕ್ಕೂ ಕೂಡ ತಗೊಳ್ಳೋದಿಲ್ಲ. ಯಾವುದೋ ಏನೋ ಒಂದು ಗಿಡಗಳು ಬಿಡು ಅಂತಂದ್ಬಿಟ್ಟು ಸುಮ್ಮನೆ ಇದ್ಬಿಡ್ತೀವಿ. ಆದರೆ ಈ ಗಿಡ ಹಾಗೂ ಅದರ ಎಲೆ, ಬೇರು ಪ್ರತಿಯೊಂದಕ್ಕೂ ಕೂಡ ತುಂಬ ಶಕ್ತಿ ಅನ್ನೋದು ಇರುತ್ತೆ. ನಾವು ಎಲ್ಲಾದರೂ ದೇವಸ್ಥಾನಗಳಿಗೆ ಅಥವಾ ಎಲ್ಲಾದರೂ ಸಿದ್ಧಿ ಪುರುಷರ ಹತ್ತಿರ ಹೋಗಿ ನಮ್ಮ ಮನೆಯ ಪ್ರಾಬ್ಲಮ್ಸನ್ನು ಹೇಳಿಕೊಂಡಾಗ ಅವರು ನಮಗೆ ಒಂದು ತಂತ್ರದ ಮುಖಾಂತರ ಮಾಡಿಕೊಡ್ತಾರೆ ನೋಡಿ. ಏನಾದರೂ ಅದನ್ನು ದೇವ್ರ ಮನೆಯಲ್ಲಿ ತಂದಿಟ್ಟು ಪೂಜೆ ಮಾಡುವಾಗ ನಿಮಗೆ ಗೊತ್ತಿರುತ್ತೆ. ಅದರಲ್ಲಿ ಕೆಲವೊಂದು ಬೇರುಗಳು, ಕಡ್ಡಿ ಆ ಥರ ಇರುತ್ತೆ. ಆದರೆ ಅದ್ರ ಬಗ್ಗೆ ನಾವು ಅಷ್ಟೊಂದು ತಲೆ ಕೆಡಿಸ್ಕೊಂಡು ಇರೋದಿಲ್ಲ. ಯಾಕಂದರೆ ನಮಗೆ ಅದರ ಬಗ್ಗೆ ಏನು ಮಾಹಿತಿ ಇರೋದಿಲ್ಲ. ಏನೋ ಒಂದು ಶಕ್ತಿದಾಯಕವಾದ ವಸ್ತುಗಳು ನಮಗಾಗಿ ಕೊಟ್ಟಿದ್ದಾರೆ, ಇದು ನಮ್ಮ ಕಷ್ಟವನ್ನು ಪರಿಹರಿಸಿಕೊಳ್ಳೋದಕ್ಕೆ ಅಂತ ನಾವು ಅಂದ್ಕೊಂಡು ನಂಬಿಕೆಯಿಂದ ಮಾಡ್ತೀವಿ. ಅದು ಅವರೂ ಕೂಡ ಇದನ್ನೇ ಮಾಡುವಂಥದ್ದು. ಈಗ ಇದು ನಮ್ಮ ಅಕ್ಕಪಕ್ಕದಲ್ಲಿ ಹಳ್ಳಿಗಳಲ್ಲಾದರೆ ಇನ್ನೂ ನಮಗೆ ಜಾಸ್ತಿ ಸಿಗುವಂಥದ್ದು. ಇದು ಹಳ್ಳಿ ಸಿಟಿ ಅಂತ ಏನೂ ಇರೋದಿಲ್ಲ, ಎಲ್ಲ ಕಡೆ ಕೂಡ ನಾವೇನು ಬೆಳೆಸೋದಲ್ಲ, ಅದಷ್ಟಕ್ಕದೇ ಪ್ರಕೃತಿಯಲ್ಲಿ ಬೆಳೆಯುವಂಥ ಒಂದು ಗಿಡ, ಉತ್ತರಾಣಿ ಗಿಡ ಅಂತ ಹೇಳ್ತೀವಿ ನೋಡಿ. ಅದು ಈ ಇಲ್ಲಿ ನಾನು ತೋರಿಸ್ತೀನಿ ಕೂಡ. ಆ ಗಿಡಕ್ಕೆ ಅಷ್ಟು ಶಕ್ತಿ ಇದೆ. ನೀವು ಈ ಪರಿಹಾರನ ಮಾಡಿಕೊಳ್ಳುವಾಗ ಒಂದು ನಾನ್ ವೆಜ್ಜು ತಿನ್ನಬಾರ್ದು, ಮನೆಯನ್ನೆಲ್ಲ ಶುಚಿ ಮಾಡಿ ನೀವು ಯಾವ ದಿನ ಮನೆಯಲ್ಲಿ ಪೂಜೆ ಮಾಡ್ತೀರ ನೋಡಿ, ಆ ದಿನವೇ ಈ ಪರಿಹಾರನ ಮಾಡ್ಕೊಳ್ಬಹುದು. ಅದು ಯಾವ ದಿನ ಆದರೂ ಪರವಾಗಿಲ್ಲ. ಇನ್ನೇನು ನಮಗೆ ಹತ್ತಿರದಲ್ಲೇ ಅಮಾವಾಸ್ಯೆ ಕೂಡ ಇರೋದ್ರಿಂದ ಆ ದಿನ ಮಾಡಿಕೊಂಡ್ರೂ ಕೂಡ ಇನ್ನೂ ಡಬಲ್ ಶಕ್ತಿ ಆಗುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ ಅಂತಲೇ ತಿಳಿಸಬಹುದು. ನೋಡಿ, ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ. ಈ ಗಿಡವನ್ನು ನಾವೆಲ್ಲರೂ ಸಾಧಾರಣವಾಗಿ ನೋಡೇ ಇರ್ತೀವಿ. ಈ ಗಿಡದ ಬೇರನ್ನು, ಚಿಕ್ಕ ಗಿಡ ತಗೊಂಡ್ರೂ ಸಾಕು, ಅದರ ಬೇರನ್ನು ತಗೊಂಡು ಬಂದಿದ್ದೇ ಕ್ಲೀನಾಗಿ ತೊಳೆದು ಬಿಟ್ಟು ಈ ಪರಿಹಾರಕ್ಕೆ ಇಟ್ಕೊಳ್ಬೇಕು. ನೀವು ಒಂದು ಕೆಂಪು ಅಥವಾ ಅರಿಶಿಣ ಇವೆರಡರಲ್ಲೇ ಒಂದು ಕಲರ್ ಬಟ್ಟೆಯನ್ನು ತಗೊಳ್ಬೇಕಾಗುತ್ತೆ. ಅಥವಾ ನಿಮಗೆ ಇದೆರಡು ಸಮಯಕ್ಕೆ ಸಿಗಲಿಲ್ಲ ಅಂದರೆ ವೈಟ್ ಬಟ್ಟೆಯನ್ನು ತಗೊಂಡು ಹಳದಿ ನೀರಲ್ಲಿ ಅದ್ಬಿಟ್ಟು ಒಣಗಿಸ್ಬಿಟ್ಟು ಈ ಪರಿಹಾರಕ್ಕೆ ತಗೊಳ್ಳಿ. ಸ್ವಲ್ಪನೇ, ನಮಗೆ ಜಾಸ್ತಿ ಬೇಕು ಅಂತೇನೂ ಇಲ್ಲ. ಈ ಗಿಡದ ಬೇರನ್ನು ತಗೊಂಡಿದ್ದೇ ಕ್ಲೀನಾಗಿ ನೀವು ತೊಳೆದಿಟ್ಟಿರ್ತೀರಲ್ವ, ಅದು ಸ್ವಲ್ಪ ಡ್ರೈ ಆಗಲಿ, ಅಂದರೆ ತೇವ ಎಲ್ಲ ಹೋಗ್ಬಿಡಬೇಕು. ಒಂದಿಡಿ ಕಲ್ಲುಪ್ಪನ್ನು ನೀವು ಆ ಬಟ್ಟೆಯಲ್ಲಿ ಹಾಕಿ ಇದರ ಬೇರು, ಉತ್ತರಾಣಿ ಗಿಡದ ಬೇರು ಹಾಗೂ ನೋಡಿ ನೀವು ಒಂದೊಂದು ಚಿಟಿಕೆ ಅಥವಾ ಎರಡೆರಡು ಚಿಟಿಕೆ ಮಾತ್ರ ಅರಿಶಿಣ, ಕುಂಕುಮ ಇವೆರಡನ್ನು ಹಾಕಬೇಕು. ಹಾಗೆ ಈ ಒಂದು ರೂಪಾಯಿ ಕಾಯಿನನ್ನು ಅದರೊಳಗಡೆ ಹಾಕಬೇಕಾಗುತ್ತೆ. ಹಾಕಿಬಿಟ್ಟಿದ್ದೆ ಇಷ್ಟನ್ನು ಒಂದು ಗಂಟು ಥರ ಕಟ್ಟಬೇಕು. ಕಟ್ಟಿಬಿಟ್ಟು ಇದನ್ನು ನೋಡಿ, ಸುಮಾರು ಎಷ್ಟೋ ಜನ ಅಕ್ಕ ನಮಗೆ ನಾವು ಆಟೋ, ಗಾಡಿ, ಕಾರು ಈ ಥರ ಎಲ್ಲನೂ ಅಂದರೆ ಬಾಡಿಗೆಗೆ ಬಿಟ್ಟಿದ್ದೀವಿ, ಇದೇ ನಮ್ಮ ಜೀವನಕ್ಕೆ ಆಧಾರ, ಸರಿಯಾಗಿ ಇದರಿಂದ ನಮಗೆ ಏನೂ ಬರ್ತಾ ಇಲ್ಲ ಅಂತ ಹೇಳುವಂಥವರು ಎಲ್ಲ ಥರಗಳಲ್ಲೂ ಕೂಡ ಸ್ಟಕ್ ಆಗಿಬಿಟ್ಟಿದೆ. ಅದು ನಾನಾ ಥರದ ವಿಚಾರಗಳಲ್ಲಿ ಹಣ ಸ್ಟಕ್ ಆಗಿದ್ದರೆ ಅದು ನಮಗೆ ಸೇರುವಂಥದ್ದಾಗುತ್ತೆ. ಬೇರೆ ರೀತಿಯಿಂದ ನಮಗೆ ಅದು ಕಷ್ಟ ಕೊಡೋದಿಲ್ಲ, ಅಷ್ಟು ಸಲೀಸಾಗಿ ನಮ್ಮ ಹತ್ರ ಬರುವಂಥದ್ದು. ಇದನ್ನೆಲ್ಲ ನೀವು ಗಂಟು ಕಟ್ಟಿಬಿಟ್ಟಿದ್ದೆ ಒಂದು ಪೂಜೆ ಮಾಡುವಂಥ ದಿನ ಆದರೆ ಅದಕ್ಕೆ ಸ್ವಲ್ಪ ಸಾಂಬ್ರಾಣಿಯನ್ನು ತೋರಿಸಿ ತೋರಿಸ್ಬಿಟ್ಟು ನಿಮ್ಮ ವ್ಯಾಪಾರದ ಸ್ಥಳ ಆಗಿರಬಹುದು, ಹಾಗೂ ಈಗ ಹೇಳಿದೆ ಅಲ್ವಾ, ಏನು ನೀವು ಒಂದು ಜೀವನಕ್ಕೆ ಇಟ್ಕೊಂಡಿರ್ತೀರ ವೆಹಿಕಲ್ಸು, ಆ ಗಾಡಿನಲ್ಲಾದರೂ ಇಡಬಹುದು. ಹಾಗೆ ಮನೆಯಲ್ಲಾದರೆ ನೀವು ನಿಮ್ಮ ಒಂದು ಬೀರುವ ಅಥವಾ ದೇವರ ಮನೆ ಇಡಬಹುದು, ಇವೆರಡರಲ್ಲಿ ಒಂದು ಜಾಗದಲ್ಲಿ. ಇದನ್ನು ಒಂದು ಆರು ತಿಂಗಳಾದರೂ ಇಡಬಹುದು, ಅಷ್ಟು ಶಕ್ತಿ ಇರುತ್ತೆ ಈ ಬೇರಿಗೆ. ಅದನ್ನು ಗಂಟು ಕಟ್ಟಿ ಸಾಂಬ್ರಾಣಿ ತೋರಿಸ್ಬಿಟ್ಟು ನಿಮ್ಮ ಸಂಕಲ್ಪ ಮಾಡ್ಕೊಳ್ಳಿ. ನಿಮಗೆ ಏನು ಸಮಸ್ಯೆಗಳಿರುತ್ತೋ ಅದನ್ನೆಲ್ಲ ಹೇಳ್ಕೊಳ್ತಾ ಕ್ರಮೇಣವಾಗಿ ನಮಗೆ ಆ ಸಮಸ್ಯೆಗಳನ್ನು ನಾವು ಅದರಿಂದ ಏನು ಬಾಧೆ ಪಡ್ತಾ ಇರ್ತೀವಿ ನೋಡಿ, ಕ್ರಮಕ್ರಮವಾಗಿ ಕಡಿಮೆ ಆಗ್ತಾ ಬರುತ್ತೆ, ನೆಮ್ಮದಿ ಅನ್ನೋದು ಸಿಗುತ್ತೆ. ಸುಮಾರು ಜನ ಸಾಲಗಳು ಮಾಡ್ಕೊಂಡ ಮೇಲೆ ಮನೆ ಬಿಟ್ಟು ಬೇರೆ ಎಲ್ಲೋ ಹೋಗಿರ್ತಾರೆ. ಅಂದರೆ ಸಮಾಧಾನಕ್ಕೋಸ್ಕರ ಯಾರಿಗೆ ಏನು ಹೇಳೋದಕ್ಕಾಗೋದಿಲ್ಲ, ಅಂದರೆ ಸಾಲ ತೀರಿಸುವ ಸ್ಥಿತಿಯಲ್ಲಿ ನಾವಿಲ್ಲ, ಅದಕ್ಕೋಸ್ಕರ ನಾವು ಬೇರೆ ಜಾಗದಲ್ಲಿ ಮನೇನ ಖಾಲಿ ಮಾಡ್ಕೊಂಡು ಹೋಗಿದ್ದೀವಿ, ಈ ಥರ ಎಲ್ಲ ಹೇಳ್ಕೊಳ್ತಾ ಇರ್ತಾರೆ. ಅಥವಾ ಮನೆಯ ಹತ್ತಿರ ಇದ್ದರೂ ಕೂಡ ಏನೋ ಒಂದು ಹೇಳ್ಕೊಂಡು ಅವ್ರಿಗೆ ನಾವು ಕಾಲ ಹಾಕ್ತಾಯಿದ್ದೀವಿ, ನೆಮ್ಮದಿಯ ಜೀವನ ಇಲ್ಲ ನಮಗೆ ಅಂತ ಹೇಳುವಂಥವರು ಎಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡುವಂಥ ಶಕ್ತಿ ಈ ಪರಿಹಾರಕ್ಕೆ ಇದೆ. ಅದಕ್ಕೋಸ್ಕರ ಇದನ್ನು ನಾವು ಯಾವ ದಿನ ಮಾಡಿಕೊಂಡ್ರೂ ಕೂಡ ನಾನು ಹೇಳಿದ ರೀತಿಯಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಹೆಣ್ಮಕ್ಳಾದರೆ ದಯವಿಟ್ಟು ಈ ಒಂದು ಪೀರಿಯಡ್ಸ್ ಟೈಮಲ್ಲೆಲ್ಲ ಆ ಗಿಡವನ್ನು ಮುಟ್ಟಬಾರ್ದು, ಈ ಪರಿಹಾರವನ್ನು ಕೂಡ ಮಾಡ್ಕೊಳ್ಬಾರ್ದು. ಆ ದಿನ ಬಿಟ್ಟು ನೀವು ಒಂದು ಐದಾರು ದಿನ ಆದಮೇಲೆ ಅದನ್ನು ಮಾಡ್ಕೊಳ್ಬಹುದು. ಯಾರು ಬೇಕಾದರೂ ಇದನ್ನು ಮಾಡ್ಕೊಳ್ಬಹುದು. ಹಾಗೆ ನೀವೇನಾದರೂ ಸೇಮ್ ಒಂದು ದೇವ್ರ ಮನೆಯಲ್ಲಿ ಅಥವಾ ಬೀರ್ವಾನಲ್ಲಿ ನಾವು ಇಡೋದಕ್ಕಾಗಲಿಲ್ಲ ಅಂದರೂ ಕೂಡ ನಿಮ್ಮ ಮನೆಯ ಬಾಗಿಲಿಗೂ ಕೂಡ ಸೇಮ್ ಇದನ್ನೇ ನೀವು ಕಟ್ಟಬಹುದು. ಅಷ್ಟೇ ಶಕ್ತಿ ಇರುವಂಥದ್ದು. ನೀವು ಎಲ್ಲೇ ಮಾಡಿಕೊಂಡ್ರೂ ಕೂಡ ಜಾಗ ಬದಲಾವಣೆ ಆಗುತ್ತೆ ಹೊರತು ನಿಮಗೆ ಅದರಿಂದ ಬರುವ ರಿಸಲ್ಟ್ ಅಂತೂ ಚೇಂಜ್ ಆಗೋದಿಲ್ಲ. ತುಂಬ ಪವರ್ಫುಲ್ಲಾಗಿರುತ್ತೆ ಈ ರಿಸಲ್ಟ್ ಮಾತ್ರ. ಇದು ನಮಗೆ ಯಾವಾಗಂದರೆ ಆವಾಗ, ಅಂದರೆ ಈ ಬೇರುಗಳನ್ನು ಒಂದು ತಗೊಂಡು ಬರೋದಕ್ಕಾಗೋದಿಲ್ಲ. ಸಮಯನ ನೋಡಿಕೊಂಡು, ಅಂದರೆ ನೀವು ಒಂದು ಬೆಳಗ್ಗೆ ಹೋಗಿದ್ದೆ ಒಂದು ಸ್ವಲ್ಪ ನೀರನ್ನು, ಒಂದು ಚೆಂಬು ನೀರನ್ನು ಹಾಕಿಬಿಟ್ಟಿದ್ದೆ, ಈ ಪರಿಹಾರಕ್ಕೆ ಅಂತ ನಾವು ತಗೊಳ್ತಾ ಇದ್ದೀವಿ ತಾಯಿ ಅಂತ ಕೇಳಿಕೊಂಡು ನಮಸ್ಕಾರ ಮಾಡಿ ತಗೊಳ್ಳಿ. ಯಾಕಂದರೆ ಪ್ರಕೃತಿಯಲ್ಲಿ ಎಲ್ಲವೂ ಕೂಡ ನಮಗೆ ಒಳ್ಳೆಯದನ್ನೇ ಬಯಸುವಂಥದ್ದು ಪ್ರಕೃತಿ ಇರುವಂಥದ್ದು. ಅದಕ್ಕೋಸ್ಕರ ಪ್ರಕೃತಿಗೆ ನಾವೊಂದು ನಮಸ್ಕಾರ ಮಾಡುತ್ತಾ ಕೃತ ಕೃತಜ್ಞತಾ ಭಾವದಿಂದ ಅದನ್ನು ತಗೊಂಡು ಬಂದಾಗ ನಮ್ಮ ಪರಿಹಾರಗಳಿಗೆ ಒಳ್ಳೆಯ ರಿಸಲ್ಟ್ ಬರುವಂಥದ್ದಾಗುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಮತ್ತೆ ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಇದ್ದರೆ ಅದೊಂದು ಆರು ತಿಂಗಳು ಆದಮೇಲೆ ನೀವು ಇದನ್ನು ಬದಲಾವಣೆ ಮಾಡ್ಕೊಳ್ಬಹುದು. ಸೇಮ್ ಇದೇ ಥರನೇ ನಿಮಗೆ ಇದನ್ನು ಮಾಡ್ಕೊಂಡ್ಮೇಲೆ ಕ್ರಮಕ್ರಮವಾಗಿ ಆ ಕಷ್ಟಗಳು ಕಳೀತಾ ಬರೋದು ಗೊತ್ತಾಗುತ್ತೆ. ಮತ್ತು ನಾವೇನಾದರೂ ಚಿಕ್ಕ ಮಕ್ಕಳಿಗಾಗಿರಬಹುದು ಅಥವಾ ದೊಡ್ಡೋರ್ಗಾಗಿರಬಹುದು, ಒಂದು ತಾಯ್ತ ಏನಾದರೂ ಕಟ್ಟಿಸ್ತೀವಿ ನೋಡಿ, ಅದು ಕೂಡ ನಮ್ಗೆ ಒಳ್ಳೆಯದಾಗಲಿ ಅನ್ನುವ ಒಂದು ಇದರಿಂದ ಆ ತಾಯ್ತವನ್ನು ನಾವು ತಗೊಂಡು ಬಂದು ಅದರಲ್ಲಿ ಈ ಬೇರನ್ನು ಕೂಡ ಇಟ್ಬಿಟ್ಟು ಒಳ್ಳೆಯ ದಿನ ನೋಡಿ ಮಕ್ಕಳಿಗೂ ಕೂಡ ಹಾಕ್ತಾರೆ, ದೊಡ್ಡೋರು ಕೂಡ ಹಾಕ್ಕೊಳ್ತಾರೆ. ಮಾಡಿ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.